ಹಲೋ.
ಸರ್, ನಮಸ್ಕಾರ.
ಸರ್, ಹೇಳಿ ಸರ್.
ಸರ್, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Classic sir, Bullet Classic three fifty C C.
ಮಾಡಲು?
Twenty sir, two thousand twenty.
Owner ಎಷ್ಟಿದ್ದಾರೆ?
ನಾವು ಸೆಕೆಂಡ್ ಓನರ್ ಸರ್.
ಸರ್, ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
ಗಾಡಿ ಇಪ್ಪತ್ತೆಂಟು ಸಾವಿರ ಸರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಚೆನ್ನಾಗಿದೆ ಸರ್, ಕಂಡೀಷನ್ ಕರೆಕ್ಟ್ ಇದೆ.
ಟೈರ್ ಎಷ್ಟು ಇದಾವೆ?
ಟೈರ್ ರೇಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವಾ?
ಹಾಂ, ಎಲ್ಲ ಕರೆಕ್ಟ್ ಇದೆ ಸರ್.
ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಇನ್ನೂ ಒಂಬತ್ತು ತಿಂಗಳು ರನ್ನಿಂಗ್ ಇದೆ ಇನ್ಸೂರೆನ್ಸ್.
ಏನು ಕೊಡುತ್ತಾ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ನಲ್ವತ್ತು ಬರುತ್ತೆ ಸರ್.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಏನಿಲ್ಲ ಸರ್.
ಎಲ್ಲಿ ಗಾಡಿ Location?
ಗಾಡಿ Location Bengaluru, ಯಜ್ಞಲ್ಲಿ ಇರುತ್ತೆ. ಡ್ಯೂಟಿ ಬಂದಾಗ ಕುಂಬ್ಳಗೋಡಲ್ಲಿ ಇರುತ್ತೆ.
ಒಟ್ಟು Bengaluru ಏರಿಯಾನಾ?
Bengaluru.
ಏನು ಹೇಳ್ತೀರಿ ಗಾಡಿಗೆ ರೇಟು?
ರೇಟು ಸರ್ ಒಂದು ತೊಂಬತ್ತು ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
ಫೈನಲು ಒಂದು ಎಂಬತ್ತು ಗಂಟೆ ಬರ್ತೀನಿ sir.
Okay sir, video submit ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದು ಇನ್ನೂ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir, okay.
Okay, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.